ನಮಸ್ಕಾರ. ಈ ದಿನ ವಿಷಯ ಏನಂದರೆ, ನಾವು ಇಲ್ಲೆಲ್ಲ ಸೇರಿರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರು ಅತ್ತಿಬೆಲೆ ಸುತ್ತಮುತ್ತ ಭಾಗಗಳಿಂದ ಎಲ್ಲ ಬಂದಿದ್ದಾರೆ. ಮೊದಲನೇದಾಗಿ ಅವ್ರಿಗೆಲ್ಲ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ವಿಷಯ ಏನಂದರೆ, ಬಾಂಗ್ಲಾದೇಶಲ್ಲಿ ನಮ್ಮ ಹಿಂದೂಗಳನ್ನು ಅತ್ಯಂತ ಕ್ರೂರವಾಗಿ ಖಂಡನೆಯಿಂದ ಅವ್ರನ್ನ ಯಾವ ರೀತಿ ನೋಡ್ತಾರಂದರೆ, ನಾವು ಬೀದಿ ನಾಯಿನ ಕೆಲ ಜನಗಳು ನಾವು ನಾಯಿ ಕೂಡ ಹೋಲಿಕೆ ಮಾಡಿ ಹೇಳ್ಬಾರ್ದು, ಆ ಥರ ನಾಯಿನ ಯಾವ ರೀತಿ ಹಿಂಸೆ ಕೊಡ್ತಾರೆ ಆ ರೀತಿ ನಮ್ಮ ಹಿಂದೂಗಳನ್ನ ಅಲ್ಲಿ ಹಿಂಸೆ ಕೊಡ್ತಾ ಇದ್ದಾರೆ. ಅದೇ ರೀತಿ ಇದೇ ತಿಂಗಳಲ್ಲಿ 18ನೇ ತಾರೀಕು ನಮ್ಮ ದೀಪಕ್ ದಾಸ್ ಅಂತ ನಮ್ಮ ಹಿಂದೂ ಯುವಕ ಏನು ಮಾಡೋದು ತಪ್ಪಿಗೆ ಯಾವ ರೀತಿ ಕೇಳ್ಕೊತಾ ಇದ್ದಾನಂದ್ರೆ, ನಾನು ಬಿಟ್ಬಿಡ್ರಿ, ಕ್ಷಮೆ ಆಯಿತು, ಕ್ಷಮೆ ಯಾಚಿಸ್ತೀನಿ, ತಪ್ಪಾಗಿದೆ, ನನ್ನಿಂದ ತಪ್ಪು ಮಾಡಿಲ್ಲ, ಆದರೂ ತಪ್ಪಾಗಿದೆ, ನಾನು ಕ್ಷಮೆ ಯಾಚಿಸ್ತಾ ಇದ್ದೀನಿ, ನಾನು ಬಿಟ್ಬಿಡ್ರಿ ಬಿಟ್ಬಿಡ್ರಿ ಅಂತ ಯಾವ ರೀತಿ ಇದು ಮಾಡ್ತಾ ಇದ್ರು ಪೊಲೀಸ್ ಅವರು ಸಮೇತ ಅವ್ರಿಗೆ ಸಹಕಾರ ಕೊಡಲಿಲ್ಲ. ಅದನ್ನು ನಮ್ಮ ಭಾರತ ಸರ್ಕಾರ ಇದನ್ನೆಲ್ಲ ಗಮನಿಸ್ಕೊಂಡು ದಯಮಾಡಿ ನಮ್ಮ ಬಾಂಗ್ಲಾದಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕಂತ ಈ ಮೂಲಕ ನಾನು ಮನವಿ ಮಾಡ್ತೇನೆ. ಅದೇ ರೀತಿ ಇಂದು ನಮ್ಮ ರಾಜ್ಯ ಸರ್ಕಾರ ಬಂದ್ಬಿಟ್ಟು ದ್ವೇಷ ಭಾಷಣದ ಪ್ರತಿಬಂಧಕ ಅಂತ ಹೊಸ ಕಾನೂನು ತರಕ್ಕೆ ಹೊರಟಿದೆ. ದಯಮಾಡಿ ಅದು ಕಂಪ್ಲೀಟು ನಮ್ಮ ಹಿಂದೂ ಮುಖಂಡರು, ಹಿಂದೂ ನಾಯಕರುಗಳ ಮೇಲೆ ಟಾರ್ಗೆಟ್ ಮಾಡೋದಕ್ಕೋಸ್ಕರ ಅವ್ರನ್ನ ಕೇಸ್ ಬುಕ್ ಮಾಡಿ ಕೋರ್ಟು ಜೈಲು ಅಲಿಬೇಕು. ಇನ್ನು ಮುಂದೆ ಅವರು ಯಾರು ಬರ್ಕೂಡ್ದು, ನಮ್ಮ ರಾಜ್ಯ ಸರ್ಕಾರ ವಿರುದ್ಧ ಯಾರು ಮಾತಾಡಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶ ಅಷ್ಟು ಬಿಟ್ಟರೆ ಬೇರೆ ಅವರು ಅದರಲ್ಲಿ ಏನೂ ಇಲ್ಲ. ದಯಮಾಡಿ ರಾಜ್ಯ ಸರ್ಕಾರಕ್ಕೂ ನನ್ನ ಧಿಕ್ಕಾರ ಇರ್ತೈತೆ. ಈ ಮೂಲಕ ನಮ್ಮ ರಾಜ್ಯ ಸರ್ಕಾರ ಆ ಪ್ರತಿಬಂಧಕ ಕಾಯ್ದೆನ ಕೈ ಬಿಡಬೇಕಂತ ಈ ಮೂಲಕ ಮನವಿ.
ಏನು ತಪ್ಪು ಮಾಡಿದ್ರು? ಅವ್ರು ಹಿಂದೂ ಹುಟ್ಟಿದ್ದೇ ತಪ್ಪಾಗಿತ್ತ? ಈ ರೀತಿ ಆಕ್ರಮಣಗಳು 2013ರಿಂದ 3700 ದಾಳಿಗಳಾಗಿದೆ. ಸುಮಾರು 570 ಮನೆಗಳನ್ನು ಮಾಡಿದ್ದಾರೆ. ರಂಗಾಪುರ ಅನ್ನೋ ಬಾಂಗ್ಲಾದೇಶದ ಊರನ್ನು ನಾಶ ಮಾಡಿದ್ದಾರೆ. ದುರ್ಗಾ ಮಾತೆಯ ಒಂದು ದೇವಾಲಯಗಳನ್ನು ನಾಶ ಮಾಡಿದ್ದಾರೆ. ಈ ರೀತಿ ನಾಶ ಮಾಡ್ತಾ ಹೋಗ್ತಾನೇ ಇದ್ದಾರೆ. ಅದು ಪಾಕಿಸ್ತಾನದಲ್ಲಿ ಆಗಿರ್ಬೋದು. 1947ರಲ್ಲಿ ಸ್ವತಂತ್ರ ಬಂತು. ಆವತ್ತು ಲಕ್ಷ ಲಕ್ಷ ಹಿಂದೂಗಳನ್ನು ಹತ್ಯೆ ಮಾಡಿ ರೈಲಿನ ಬೋಗಿಗಳಲ್ಲಿ ಭಾರತ ದೇಶಕ್ಕೆ ಇದು ಮಾಡ್ತಾರೆ. ನಾವು ಧರ್ಮದ ಆಧಾರಿತವಾಗಿ ಭಾರತವನ್ನು ತುಂಡರಿಸಿ ಎರಡು ಭಾಗಗಳನ್ನಾಗಿ ಮಾಡಿದ್ವಿ. ಅನಂತರ ಸಹ ಆಗ ಭಾರತ ದೇಶದಲ್ಲಿದ್ದಂಥ 9 ಕೋಟಿ, 9%, ಕ್ಷಮಿಸಿ, 9% ಮುಸ್ಲಿಮರು ಆಗ ಭಾರತದಲ್ಲಿದ್ದರು. ಯಾವತ್ತಾದರೂ ಹಿಂದೂಗಳು, ಬಹುಸಂಖ್ಯಾತರಾಗಿದ್ದ ಹಿಂದೂಗಳು ಯಾವತ್ತಾದರೂ ನೀವು ಹಿಂದೂಗಳಾಗಿ ಮತಾಂತರಗೊಳ್ಳಿ ಅಂತ ಏನಾದರೂ ಮಾತಾಡಿದ್ರ? ಇಲ್ಲ. ಇದುವರೆಗೂ ಯಾವ ಹಿಂದೂಗಳು ಯಾವ ಒಂದು ಮುಸ್ಲಿಂ ಮನೆಗಾಗಲಿ ಇನ್ನೊಬ್ಬರಿಗಾಗಲಿ ಹೋಗಿ ಅವರ ಮಸೀದಿಗಳಿಗೆ ಆಗಲಿ ಕಲ್ಲು ತೂರಿದ್ದಾಗಲಿ ಅವರ ಮೇಲೆ ದೌರ್ಜನ್ಯ ಮಾಡಿದ್ದಾಗಲಿ ಇದುವರೆಗೂ ಮಾಡಲಿಲ್ಲ. ಆದರೂ ಸಹ ಯಾಕೆ ಕೆಲವೊಂದು ಉಗ್ರ ಸಂಘಟನೆಗಳು ಇದು ಮಾಡಿಕೊಂಡು ಇವತ್ತು ಹಿಂದೂಗಳನ್ನು ದಮಿಸುವ ಅಥವಾ ಹಿಂದೂಗಳನ್ನು ನಾಶ ಮಾಡುವಂಥ ಕೆಲಸಗಳಾಗ್ತಾ ಇದೆ. ಅದು ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಅವರ ಒಂದು ಮನಸ್ಥಿತಿ ಒಂದೇ ರೀತಿ ಇದೆ. ನಾವು ಮಾತ್ರನೇ ಇರಬೇಕು, ಬೇರೆ ಇರಬಾರ್ದು ಅಂತ. ಏನಾಗ್ತಾ ಇದೆ, ನಮ್ಮ ಹಿಂದೂವಲ್ಲಿ ಸಹಿಷ್ಣುತೆ ಅನ್ನೋದು ತುಂಬ ಇದೆ. ಸಮಸ್ತ ಲೋಕ ಸುಖಿನೋ ಭವಂತು ಅಂತ ಹೇಳೋ ಧರ್ಮ ನಮ್ಮದು. ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸಂತು ನಿರಾಮಯ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗವತ್ ಅಂತ ನಮ್ಮ ಹಿಂದೂ ಧರ್ಮ, ಸನಾತನ ಧರ್ಮದಲ್ಲಿ ಹೇಳ್ತಾರೆ. ಅದೇ ರೀತಿ ನಾವು ಅದಕ್ಕೆ ತಕ್ಕನ ಹಾಗೆ ನಾವು ಬದುಕ್ತಾ ಇದ್ದೀವಿ. ನಾವು ಯಾರ ಒಂದು ವಿಚಾರಕ್ಕಾಗಲಿ, ಒಂದು ಉಗ್ರ ಸಂಘಟನೆಗಳಾಗಲಿ ನಾವು ಯಾವತ್ತೂ ರೂಪಿಸ್ಕೊಂಡಿಲ್ಲ. ಹಿಂದೂಗಳು ಯಾವ ರೀತಿ ಇದ್ದಾರೆ ಅಂದರೆ ಸಹಿಷ್ಣುತೆ. ಇವತ್ತು ಆ ಹಿಂದೂಗಳನ್ನು ಏನಾಗಿದೆ ಅಂದರೆ ಭಾರತ ದೇಶದಲ್ಲಿ ಜಾತಿಗಳ ರೂಪದಲ್ಲಿ ಒಡೆದು ಹಾಕಿದೆ. ಆದರೆ ಹಿಂದೂಗಳಲ್ಲಿ ಸಂಘಟನೆ ಇಲ್ಲದೆ ಆಗೋಗಿದೆ. ದಯವಿಟ್ಟು ಅದನ್ನು ದೂರ ಮಾಡಬೇಕು. ಇವತ್ತು ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಒಂದು ಕಾಂಗ್ರೆಸ್ ಸರ್ಕಾರ ಇವತ್ತು ಮನುಷ್ಯ ಇದು ಮಾನವನ ಒಂದು ವಾಕ್ ಸ್ವಾತಂತ್ರ್ಯವನ್ನು ಸಹ ಕಿತ್ಕೊಳ್ತಾ ಇದ್ದಾರೆ. ಈ ಮಸೂದೆಯನ್ನು ತರಲಿಕ್ಕೆ ಹೋಗ್ತಾ ಇದ್ದಾರೆ. ಆ ಮಸೂದೆ ಖಂಡಿತವಾಗ್ಲೂ ತರಬಾರ್ದು. ಪ್ರತಿಯೊಬ್ಬರಿಗೂ ಅವ್ರದ್ದು ಅನಿಸಿಕೆ ಇರುತ್ತೆ ಮಾತಾಡಲಿಕ್ಕೆ, ಅಲ್ವಾ? ಅದನ್ನ ಕೊಡಬೇಕು. ಯಾರ ಒಂದು ಏಳಿಗೆಗಾಗಿ ನೀವು ಆ ಮಸೂದೆಯನ್ನು ತರ್ತಾ ಇದ್ದಾರೆ? ಯಾರ ಒಂದು ಇದಕ್ಕಾಗಿ ನಾವು ಆ ಮಸೂದೆಯನ್ನು ಒಪ್ಕೋಬೇಕು ಅಲ್ವಾ? ಅದಕ್ಕೋಸ್ಕರ ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಆಗಿರುವಂಥ ಕರ್ನಾಟಕದಲ್ಲಿ ಆ ಮಸೂದೆಯನ್ನು ಕೂಡಲೇ ಜಾರಿಗೆ ಬರದೇ ಇರೋ ಹಾಗೆ ಅದನ್ನು ನಿಲ್ಲಿಸಬೇಕು. ಅದೇ ರೀತಿ ಕೇಂದ್ರ ಸರ್ಕಾರದಲ್ಲಿರುವಂಥ ನರೇಂದ್ರ ಮೋದಿಯವರು ಬಾಂಗ್ಲಾದೇಶದಲ್ಲಿ ಇರುವಂತಹ ಹಿಂದೂಗಳನ್ನು ರಕ್ಷಣೆ ಮಾಡಬೇಕು. ಸುಮಾರು 5 ಕೋಟಿಗೂ ಹೆಚ್ಚು ಅಕ್ರಮ ಬಾಂಗ್ಲಾ ವಲಸಿಗರು ಭಾರತದಲ್ಲಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಅವರು ಅಕ್ರಮವಾಗಿ ನೆಲೆಸಿರೋರನ್ನ ಮೊದಲು ಒದ್ದು ಓಡಿಸಿ ಅಲ್ಲಿರುವಂಥ ರಕ್ಷಣೆ ಮಾಡಿ ಅವ್ರನ್ನ ಬೇಕಾದ್ರೆ ಕರ್ಕೊಂಬರ್ಲಿ. ಹಿಂದೂಗಳಿಗೆ ಬೇರೆ ಇನ್ನೆಲ್ಲಿ ಸ್ಥಾನ ಇದೆ? ಭಾರತವನ್ನು ತುಂಡು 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 ಮಾಡ್ತಾ ಹೋದರೆ ನಾವು ಎಲ್ಲಿ ಹೋಗಬೇಕು? ನಮಗೆ ರಕ್ಷಣೆ ಯಾರು? ಎಲ್ಲಿವರೆಗೂ ನಾವು ಸಹಿಸ್ಕೊತಾ ಹೋಗಬೇಕು? ಎಲ್ಲಿವರೆಗೂ ಸಹಿಸ್ಕೋಬೇಕು? 1947ರಿಂದ ಇಲ್ಲಿವರೆಗೂ ಪಠ್ಯ ಪುಸ್ತಕಗಳಿಂದ ಹಿಡಿದು ಶಾಲಾ ಮಕ್ಕಳಿಂದ ಹಿಡಿದು ನಮಗೆ ಇತಿಹಾಸವನ್ನು ಮರೆ ಮಾಡ್ತಿದ್ರು. ನಮಗೆ ಸಂಪೂರ್ಣ ನಮ್ಮ ಭಾರತದ ಇತಿಹಾಸವೇ ನಮ್ಗೆ ಗೊತ್ತಿಲ್ಲದರ ಮರೆ ಮಾಡ್ತಿದ್ರು. ನಾವು ಓದಿದ್ದು ಯಾರ ಇತಿಹಾಸ ಅಂದರೆ ಔರಂಗಜೇಬ್ ಇತಿಹಾಸ, ಅಕ್ಬರ್ ಇತಿಹಾಸ, ಈ ರೀತಿಯ ಇತಿಹಾಸಗಳನ್ನು ಕೊಟ್ಟರು ನಮಗೆ. ಯಾಕೆ ನಮ್ಮ ದೇಶದಲ್ಲಿ ಇರಲಿಲ್ಲ ರಾಜರುಗಳು? ಆ ರಾಜರ ಇತಿಹಾಸವನ್ನು ನಮಗೆ ಮರೆ ಮಾಡ್ತಿದ್ರು. ಇದೇ ರೀತಿ ಆಗ್ತಾ ಇದೆ. ಇನ್ನು ಎಲ್ಲಿವರೆಗೂ ಹೋಗಬೇಕು? Bharat Ratna doctor BR. Ambedkar ಅವರು ಬರೆದಿರುವಂಥ ಒಂದು ಸಂವಿಧಾನ, ಬಹುಸಂಖ್ಯಾತ ಹಿಂದೂಗಳು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಖಂಡಿತವಾಗ್ಲೂ ಇರುತ್ತೆ ಅಲ್ವಾ? ಒಂದು ವೇಳೆ ಹಿಂದೂಗಳು ಇಲ್ಲಿ ಅಲ್ಪಸಂಖ್ಯಾತರು ಆದರೆ ಯಾವುದೇ ಕಾರಣಕ್ಕೂ ಭಾರತ ರತ್ನ BR. Ambedkar ಅವರು ಬರೆದಿರುವಂಥ ಸಂವಿಧಾನವೂ ಇರೋದಿಲ್ಲ. ಯಾಕೆಂದರೆ ಇಲ್ಲಿ ಆಮೇಲೆ ಯಾವ ಒಂದು ಮನುಷ್ಯರಿಗೂ ರಕ್ಷಣೆನೇ ಇರೋದಿಲ್ಲ. ಏನಾಗ್ತಾ ಇದೆ? ಅದಕ್ಕೆ ನಾವು ತುಂಬ ಸಹಿಸ್ಕೊಂಡಿದ್ದೀವಿ, ಇನ್ನೂ ಸಹಿಸ್ಕೊತಾನೆ ಇದ್ದೀವಿ. ಮೊದಲು ಇದಕ್ಕೆ ನಮಗೆ ರಕ್ಷಣೆ ಬೇಕು. ಭಾರತ ಒಂದೇ ಅಷ್ಟೇ ಅಲ್ಲ, ಬಾಂಗ್ಲಾದೇಶ, ಪಾಕಿಸ್ತಾನ, ನೇಪಾಳ, ಪ್ರಪಂಚದಲ್ಲಿ.
ಸಮಸ್ಯೆ ಇರೋದು ಏನಂದ್ರೆ ಪ್ರತಿಭಟನೆ. ಏನಕ್ಕೆ ನಮ್ಮ ಹಿಂದೂಗಳನ್ನ ಜನಗಳು ನೋಡೋ ರೀತಿನೇ ಬೇರೆ ಇದೆ. ಯಾಕಂದ್ರೆ ಈ ಸಮಾಜದಲ್ಲಿ ಹಿಂದೂಗಳು ಅಂತಂದ್ರೆ ಏನೋ ಒಂದು ತಪ್ಪು ಮಾಡ್ದಂಗೆ, ಏನೋ ಬೇರೆ ದೇಶದಿಂದ ಹಿಡ್ದಂಗೆ, ಏನೋ ಅನ್ಯರಿದ್ದಂಗೆ ನಮ್ಮನ್ನ ನೋಡಿ ಈ ಸರ್ಕಾರಗಳು ನಮ್ಮ ನೋಡ್ತಿದೆ. ಆದ್ರೆ ಸರ್ಕಾರಕ್ಕೆ ಒಂದೇ ನಾವು ಮನವಿ ಮಾಡ್ತಿರೋದು, ಆದಷ್ಟು ಹಿಂದೂಗಳ ಬಗ್ಗೆ ನೀವು ಕೇರ್ ತಗೊಂಡು ನಮ್ಮನ್ನ ರಕ್ಷಣೆ ಮಾಡಿ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಹಿಂದೂಗಳು ಮುಂದೆ ನಿಂತು ಹೋರಾಟಕ್ಕೆ ನಿಂತ್ಕೊಂಡ್ರೆ ಯಾವ ಸರ್ಕಾರನೂ ಮುಂದೆ ನಿಲ್ಲಕ್ಕಾಗಲ್ಲ. ದಯಮಾಡಿ ಹೇಳ್ತಿದ್ದೀವಿ, ಇದ್ರ ಬಗ್ಗೆ ಜನಗಳು ನಮ್ಮ ಯುವಕರಾಗಲಿ, ನಮ್ಮ ಹಿಂದೂ ಸಂಘಟನೆ ಯುವಕರಾಗಲಿ, ಬಜರಂಗ ದಳಾಗಲಿ, ಮತ್ತು ಇವರು ಧನಂಜಯ ಅವರಾಗಲಿ, ನಮ್ಮ ಮುಖಂಡರು ಎಲ್ಲರೂ ಸೇರಿ ಇದ್ರ ಬಗ್ಗೆ ಚರ್ಚೆ ಮಾಡಿ ನಾವು ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ. ಆದಷ್ಟು ಜನಗಳು ನಾವು ಸೇರ್ತೀವಿ. ಇದ್ರ ಬಗ್ಗೆ ನಾವು ಈ ವಿಷಯಕ್ಕೆ ಅಂದರೆ ದೀಪು ಚಂದ್ರ ದಾಸ್ ಅನ್ನೋ ವ್ಯಕ್ತಿ ಮಾತ್ರ ಸಾಯಿಸಿದ್ದಾನೆ ಅನ್ನೋದು ನಮ್ಮ ಮೈಂಡಲ್ಲಿದೆ ಹೊರತು.